ಈ ಕೃಷ್ಣವರ್ಣವನ್ನು ಇರೋದು ತುಂಬ ಗುಡ್ ಯಾವಾಗಲೂ, ಆದರೆ ಇದು ಮೇಕಪ್ ಇದು ಅನ್ನಿಸುವಷ್ಟರ ಮಟ್ಟಿಗೆ ವಿಜಯಲಕ್ಷ್ಮಿ ಕಂಡದ್ದು ನಮಗೆ. ಆದರೆ ಆಕೆ ರಿಯಲ್ ಆಗಿ ಆಗಿದ್ದಾರೆ ಅನ್ನೋದಿದೆಯಲ್ಲ, ಅದು ನಿಮಗೆ ಕನ್ನಡಿ ಮುಂದೆ ನಿಂತಾಗ ದೇವರೇ thank you ನಾನು ಹಿಂಗಿದ್ದೀನಿ ಅನ್ಸುತ್ತಾ? ಸ್ಟಾರ್ಟಿಂಗಲ್ಲಿ ಇಲ್ಲ ಇಲ್ಲ ದೇವರೇ ನಾನು ಹಂಗಿರ್ಬೇಕಾಗಿತ್ತು ಅಂತ ಒಂದಷ್ಟು ಫೇಸ್ ಮಾಡಿದ್ರ?
ಹಾಂ ಸರ್, ಹೌದು. ನನ್ನಲ್ಲಿ ತುಂಬ ಇನ್ಸೆಕ್ಯೂರಿಟೀಸ್ ಇತ್ತು. ಯಾಕಂದರೆ ನನ್ನ ಕಾಲೇಜ್ ಡೇಸಿಂದ ನಾನು ಆಡಿಷನ್ಸ್ ಪ್ರತಿಯೊಬ್ಬರಿಗೂ ಗೊತ್ತು, ಆಡಿಷನ್ಸ್ ಅಟೆಂಡ್ ಮಾಡ್ತಿರ್ಬೇಕಾದ್ರೆ ನನ್ನನ್ನು ರಿಜೆಕ್ಟ್ ಮಾಡಿರೋದುಂಟು. ನನಗೆ ಒಂದು ಕಡೆ ನನ್ನ ಕುಗ್ಗಿಸ್ತಿತ್ತು ಆ ಮೊಮೆಂಟ್, ನನ್ನ ಕುಗ್ಗಿಸ್ತಿತ್ತು. ನಂತರ ಎಷ್ಟೋ ಜನ ಹೆಣ್ಮಕ್ಳು ಕುಗ್ಗುತ್ತಿದ್ದಾರೆ. ಈಗ ಅದರಿಂದ ಸ್ವಲ್ಪ ಹೊರಗಡೆ ಬಂದಿದೆ, ಆ ಜಗತ್ತು ಸ್ವಲ್ಪ ಚೇಂಜ್ ಆಗಿದೆ. ಬಟ್ ಆ ಒಂದು ಸ್ಟೇಜ್ ಇತ್ತಲ್ವಾ, ಆ ಒಂದು ಸ್ಟೇಜಲ್ಲಿ ಈ ಥರ ಇರೋರು ಅಲ್ಲಿಗೆ ಲಾಯಕ್ಕಿಲ್ವಾ, ನಮ್ಗಲ್ಲಿ ಪ್ಲೇಸ್ ಇಲ್ವಾ, ಅಲ್ಲಿ ಜಸ್ಟ್ ಗ್ಲ್ಯಾಮರ್, ಫೇರ್ನೆಸ್ ಅದಕ್ಕೊಂದಕ್ಕೇನೇನ ಅಲ್ಲಿ ಪ್ಲೇಸ್ ಇರೋದು ಅನ್ನೋದು ಅನಿಸಿದುಂಟು. ಬಟ್ ಯಾವಾಗ ಅದು ಮೀರಿ ನಿನ್ನ ಹಾರ್ಡ್ ವರ್ಕ್ ಇದೆ ಅಂತ ಗೊತ್ತಾಯ್ತೋ ಆಗ ನಾನು ನನ್ನ ಪರ್ಸ್ಪೆಕ್ಟಿವ್ನ ನಾನು ಚೇಂಜ್ ಮಾಡಿಕೊಂಡೆ. ನೋ, ಅದಕ್ಕೆ ಮೀರಿ ಇದೆ, ನಿನಗೆ ಆದಂಥ ಒಂದು ಪ್ಲೇಸ್ ಸಿಗಬೇಕು ಅಂದರೆ ನೀನು ಕಷ್ಟಪಡಬೇಕು. ನಿನ್ನ ಕಷ್ಟ ಅಂದರೆ ಟ್ರೈ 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 ಆಗೇನಂತಾರಲ್ಲ, ಒಂದೋ ಎರಡು ಸರಿ ಆಗಿ ನೀನು ಅಲ್ಲಿ ಕುಗ್ಗೋಕ್ಕಿಂತ ಟ್ರೈ ಮಾಡ್ತಾನೆ ಇರು, ನಿನಗೆ ಆದಂಥ ಒಂದು ಪಾತ್ರ ಸಿಗಬಹುದು, ಅಲ್ಲಿವರೆಗೂ ಬಿಡಬೇಡ ಅನ್ನೋ ಒಂದು ಛಲ ನನ್ನಲ್ಲಿ ಉಟ್ಕೊಳ್ತು. ನಾನು ದೇವ್ರ ಹತ್ರ ಬೈದಿದ್ದುಂಟು, ನಾನು ದೇವ್ರಿಗೆ ಯಾಕೆ ಅಂತ ಬೈಕೊಂಡಿದ್ದುಂಟು.
ಈ ಕಲರ್ ಯಾಕೆ ಕೊಟ್ಟೆ?
ಹೌದು, ಅದು ತಪ್ಪು. ನಾನು ಈಗ ನನ್ನ ಬಣ್ಣನ ನನ್ನ ಸರ್ ನಾನು ಪ್ರೀತಿ ಮಾಡ್ತೀನಿ, ಇದರಿಂದನೇ ನನಗನ್ನ ಸಿಕ್ಕಿತ್ತು.
ಯಾಕೆಂದರೆ ಆ ಬಣ್ಣ ಬದುಕು ಕೊಟ್ಟಿದೆ.
ಹೌದು.
ಹೌದು ಸರ್, ಹೌದು.
We all can sense on your eyes. Yeah, nice.
<laughs> Yes, ಅದಂತೂ ನಿಜ. ಎಷ್ಟು ಕುಗ್ಗಿದ್ನೋ ಅಷ್ಟೇ ನಾನು ಅಷ್ಟೇ ಖುಷಿ ಪಟ್ಟೆ. ನಾನು ಆ ಡೇಸ್ನ ನೆನೆಸ್ಕೊಂಡು ನಾನು ಖುಷಿ ಪಡ್ತೀನಿ ಈಗ. ಹ್ಞೂ, ನಮ್ಮ ನಮ್ಮ ಮನಸ್ಥಿತಿನಲ್ಲಿ ಇರುತ್ತೆಲ್ಲ ನಾನು. ಅದರಿಂದ ದಯವಿಟ್ಟು ಹೊರಗೆ ಬನ್ನಿ. ಯಾರ್ಯಾರು ಅದರಿಂದ ಸಫರ್ ಮಾಡ್ತಿದ್ದೀರೋ ದಯವಿಟ್ಟು ಹೊರಗೆ ಬನ್ನಿ. ಆ ಇನ್ಸೆಕ್ಯೂರಿಟೀಸ್ ಇರುತ್ತೆ, ನಾನು ದಪ್ಪ ಇದ್ದೀನಿ, ಸಣ್ಣ ಇದ್ದೀನಿ, ನಾನು ಕಪ್ಪಗಿದ್ದೀನಿ, ಬೇರೆ ಬೇರೆ ಥರ ಪರ್ಸ್ಪೆಕ್ಟಿವ್ಸ್ ಇರುತ್ತೆ ನಿಮ್ಮಲ್ಲೇ. ಅದನ್ನೆಲ್ಲ ಬಿಟ್ಟು ನಿಮ್ಮ ವರ್ಕ್, ನಿಮ್ಮ ಹಾರ್ಡ್ ವರ್ಕ್ ಅದು ಪ್ರೂವ್ ಮಾಡುತ್ತೆ ನೀವು ಎಲ್ಲಿರಬೇಕು ಅನ್ನೋದನ್ನು. ಸೊ ಪ್ಲೀಸ್ ಟ್ರೈ, ಕಷ್ಟಪಡಿ ಅಂತಷ್ಟೇ. ನಾನು ಇವಾಗ ಯಾರೇ ಬಂದರು ಸರ್, ಎಷ್ಟೋ ಜನ ನನಗೆ ಪರ್ಸ್ನಲಾಗಿ ಲಕ್ಷಣ ಬಂದಾಗ ಎಷ್ಟೋ ಜನ ನಂಗೆ ಮೆಸೇಜ್ ಮಾಡಿದ್ದಾರೆ. ಒಂದು ಮಕ್ಕಳ ತಾಯಂದ್ರು ಸಹ ನಾನು ಈ ಬಣ್ಣ ಇದ್ದಿದ್ರಿಂದ ನಾನು ಏನೋ ಅಚೀವ್, ನನ್ನಲ್ಲಿ ಎಷ್ಟೋ ಕನಸುಗಳಿತ್ತು ಮೇಡಮ್, ಅದನ್ನೆಲ್ಲ ಬಿಟ್ಟು ನಾನು ಮದುವೆ ಆದೆ, ಈಗ ಮಗು ಮಾಡ್ಕೊಂಡಿದ್ದೀನಿ. ನಿಮ್ಮನ್ನು ನೋಡಿದ್ರೆ ನನಗೆ ನಾನು ನಿಮ್ಮ ಜಾಗದಲ್ಲಿ ಇರಬೇಕಿತ್ತು, ನಾನು ಆ ಕನಸನ್ನ ನೆನೆಸ್ಕೋತಿದ್ದೀನಿ, ನಾನು ಕಷ್ಟಪಡಬೇಕಿತ್ತು ಅಂತೆಲ್ಲ ಹೇಳ್ಕೊಂಡಿದ್ದು ಉಂಟು. ಸೊ ಆ ಥರ ಎಷ್ಟೋ ಜನ ಇದ್ದಾರೆ ಸರ್. ದಯವಿಟ್ಟು ಅದನ್ನೆಲ್ಲ ಬಿಟ್ಟು ನೀವು ಕಷ್ಟಪಡಿ ಅಂತಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಯಾವುದು ಈಸಿಯಾಗಿ ಸಿಗಲ್ಲ, ಯಾವುದು ಈಸಿಯಾಗಿ ಸಿಗಲ್ಲ.
ಯಪ್ಪ, ನಿಮ್ಮ ಕಣ್ಣುಗಳೆಲ್ಲ ತುಂಬಾ ಶಾರ್ಪು, ನಮಗೆ ಒಂಥರ ಅನ್ಸ್ಬಿಡುತ್ತೆ ಎದುರುಗಡೆ ಕೂತಿರೋರ್ಗೆ. ತುಂಬಾ ಮಾತಾಡ್ತೀರಿ ಕಣ್ಣಲ್ಲಿ ನೀವುಗಳೆಲ್ಲ. Let's go. ನಮಗ್ ಗಿರ್ಜಾ ಬರೋ ತನಕ ನೀವು ಯಾರೂ ಗೊತ್ತೇ ಇಲ್ಲ, ನಿಮ್ಮನ್ನ ಅಷ್ಟು ಈಸಿಯಾಗೂ ಒಳಗೆ ತಗೊಂಡಿಲ್ಲ.
ಹಾಂ, ಎಸ್, ಹೌದು
I think ನಮ್ಗೆ ಗೊತ್ತಿರೋ ಹಾಗೆ ದುನಿಯಾ ವಿಜಯ್ ಅವರು ತುಂಬಾ ಆ ಜಾಗಕ್ಕೆ ದೊಡ್ಡ ದೊಡ್ಡವ್ರನ್ನೆಲ್ಲ ನೋಡ್ಬಿಟ್ಟಿದ್ರು, ಇನ್ಯಾರೋ ಆಪ್ಷನ್ಸ್ಗಳಿದ್ರು.
ಹೌದು ಹೌದು.
ಸೊ ಒಂದು ಭೀಮಾ ಸಿನಿಮಾ can change ಬದುಕು of Priya.
Yes sir, yes sir. ನಾನು ಇದನ್ನು ತುಂಬ ಕಡೆ ಹೇಳಿದ್ದೀನಿ. ಈ ಒಂದು ರೆಕಗ್ನೈಸೇಷನ್ ನನಗೆ ಸಿಗೋದಕ್ಕೆ ನಾನು ಕಾದಿದ್ದು 16ರಿಂದ 17 ವರ್ಷ.
ವಾಹ್,
ಸೊ ನಾನು ರಂಗಭೂಮಿ ಎಂಟ್ರಾದಾಗ 2007 2008 ನಾನು ರಂಗಭೂಮಿ ಎಂಟ್ರಾದಾಗ, ಅಂದರೆ ನನಗೆ ನಾನು ಹಾಂ ರಜಾ ಮಜಾ ಸಮ್ಮರ್ ಕ್ಯಾಂಪ್ ನಡೆಯುತ್ತೆ.
ಅದು ಏನಪ್ಪ, ಮಜಾ ರಜಾ ರಜಾ ಮಜಾ.
ಅಲ್ಲಿ ನಾನು ವಾಲಂಟಿಯರಾಗಿ ಬಂದಿದ್ದು.
ಹಾ, ಕರೆಕ್ಟ್.
ಅಂದರೆ ನಾನು ಸಮ್ಮರ್ ಕ್ಯಾಂಪ್ಗೆ ಇದಾಗಿ ಬರಲಿಲ್ಲ, ಅಷ್ಟು ಸಣ್ಣವಳು ಇರಲಿಲ್ಲ. ನಾನು PU ಮುಗಿಸಿದ್ದೆ, ನಾನು ವಾಲಂಟಿಯರಾಗಿ ಜಾಯ್ನ್ ಆಗಿದ್ದು. ಅದು ನನಗೆ ಐಡಿಯಾ ಇರಲಿಲ್ಲ ಈ ಥರ ಎಲ್ಲ. ನಾನು ಒಂದು ಸ್ವಲ್ಪ ನನ್ನ ಬೇರೆ ಹೆಲ್ತ್ ಇಶ್ಯೂಸು, ಪರ್ಸ್ನಲ್ ಇಶ್ಯೂಸ್ಗಳಿತ್ತು. ಅಮ್ಮ ಅದರಿಂದ ಎಲ್ಲ ಆಚೆ ಬರಲಿ ಅಂತ, ಅಂದರೆ ನಾನು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದೆ, ಹಾಡ್ತಿದ್ದೆ, ಡ್ರಾಯಿಂಗ್ ಮಾಡ್ತಿದ್ದೆ, ಕ್ರಾಫ್ಟ್ ವರ್ಕ್ಸ್ ಮಾಡ್ತಿದ್ದೆ. ಸೊ ತುಂಬ ಪೇಷನ್ಸ್ ಇದೆ ನನ್ನಲ್ಲಿ ಅಂತ ಎಲ್ಲರೂ ನೋಡಿರೋರು ಹೇಳ್ತಾರೆ. ಸೊ ಅವ್ರಿಗೆ ನಮ್ಮಮ್ಮಂಗೆ ನಾನು ಯಾವಾಗಲೂ ನಮ್ಮಮ್ಮಂಗೆ ಒಂದು ಟೀಚರ್ ಮೆಟೀರಿಯಲಾಗಿ ಕಾಣಿಸ್ತಾ ಇದೆ. ನಮ್ಮ ತಾಯಿ ಕೂಡ ಟೀಚರು.
ಹಾ,
ಸೊ ನನಗೆ ಇದೆಲ್ಲ ಟ್ಯಾಲೆಂಟ್ ಇದ್ದಿದ್ದರಿಂದ ಅಮ್ಮ ಕರ್ಕೊಂಬಂದಿದ್ದು ನಟನಕ್ಕೆ. ನಮ್ಮಮ್ಮಂಗೆ ನಾನು ಎಷ್ಟು thanks ಹೇಳಿದ್ರು ಸಾಲದು. ನಾನು ಇಡೀ ಜನ್ಮ ಅವಳಿಗೆ ತಾಯಿ ಋಣಕ್ಕಿಂತ ಗುರು ಋಣನೂ ಹೊತ್ತುಬಿಟ್ಟಿಯಾಳು ಅವಳು. ಸೊ <laughs> ಎಲ್ಲ ನಾನು ಏನೇನು ತೀರಿಸ್ಬೇಕು ಗೊತ್ತಿಲ್ಲ ನನ್ನ ತಾಯಿಗೆ.
ತಾಯಿಯೇ ಮೊದಲ ಗುರು.
ಸೊ ಅಲ್ಲಿಂದ ನನ್ನ ಒಂದು ಕಲಾವಿದೆಯ ಜರ್ನಿ ಶುರುವಾಗುತ್ತೆ. ನಾನು ವರ್ಕ್ ಮಾಡೋಕ್ಕೆ ಅಂತ ಸೇರ್ಕೋತೀನಿ, ಮಕ್ಕಳನ್ನ ನೋಡ್ಕೊಳ್ಳೋದು. ಬಟ್ ನನ್ನಲ್ಲಿ ಒಂದು ನಾಟಕ ನೋಡಿ, ಅದು ಅಗ್ನಿ ಮತ್ತು ಮಳೆ ಅಂತ ಅಂದ್ಬಿಟ್ಟು ಅದು ನೋಡಿ ನಾನು ಕಂಪ್ಲೀಟ್ ಕಳೆದು ಹೋಗ್ತೀನಿ.
ತಿನ್ನು ಸಾಗೋದು ತಿನ್ನು ಸಾಗೋದು
ಅಲ್ಲಿಂದ ನನ್ನ ಜರ್ನಿ ಶುರುವಾಗುತ್ತೆ. ಅವಮಾನ ಎಲ್ಲ ಕಡೆ ಇದೆ, ಅದನ್ನು ಹೇಳ್ತಾ ಹೋದರೆ ಬಹುಶಃ ನನ್ನ ಒಂದು ಲೈಫ್ನಲ್ಲಿ ಇದು ಪುಸ್ತಕ ಮಾಡಬೇಕಾಗತ್ತೆ.
ಅದೆಲ್ಲ ಮಿಕ್ಸ್ ಇದು ಮಾಡಿ ಒಂದು ನಿಮಿಷ ಆಗುತ್ತೆ.
ಸೊ ಕೆಲವೊಂದು ಅವಮಾನಗಳು ಅಥವಾ ರಿಜೆಕ್ಷನ್ಸ್.
ರಂಗಭೂಮಿ ಒಳ್ಳೆ ಕಲಾವಿದೆ ಒಳ್ಳೆ ಪಾತ್ರಗಳು ಯಾವಾಗಲೂ ಹುಡ್ಕೊಂಡ್ ಬರ್ಬೇಕಾಗಿತ್ತಲ್ವಾ ನಿಮ್ಗೆ?
ಹೌದು ಹೌದು, ನಾನು ಮಾಡ್ತಿದ್ದಿದ್ದು ಅಷ್ಟು ನಾಟಕಗಳಲ್ಲಿ ನಾನು ಲೀಡ್ ಮಾಡ್ತಿದ್ದೆ.
ಹೌದು.
ಸೊ ನನಗೆ ಅದೊಂದು ಮಂಡ್ಯ ರಮೇಶ್ ಸರ್ ಎಷ್ಟು ಚೆನ್ನಾಗಿ ತಿದ್ದಿ ತೀಡಿ ನನ್ನ ಬ್ಯಾಚಲ್ಲಿದ್ದವ್ರನ್ನೆಲ್ಲರನ್ನೂ ತುಂಬ ಒಳ್ಳೆ ಗುರು ನಮಗೆ ಅವ್ರು ಆ್ಯಕ್ಚುಲಿ. ಅಂದರೆ ನನ್ನಲ್ಲಿ ಎಷ್ಟೋ ಉಚ್ಚಾರ ದೋಷಗಳಿದ್ವು, ನಾನು ಮಾತಾಡುವಾಗ ಗೊತ್ತಿಲ್ಲದೆ ಹೆಂಗೆಂಗೋ ಮಾತಾಡ್ಬಿಡ್ತಿದ್ದೆ. ಆಮೇಲೆ ನಂಗೆ ಪ್ರೆಸೆಂಟಬಲ್ ಆಗಿ ಇರೋದನ್ನು, ಮಾತಾಡೋದನ್ನು, ಆ ಸ್ಟೇಜ್ ಫಿಯರ್ನೆಸ್ನ ಹೋಗಿಸಿದ್ದು ಎಲ್ಲ ನನಗೆ ನನ್ನ ಗುರುಗಳಿಂದ ಬಂದಿದ್ದು. ಸೊ ನಾನು ಎಲ್ಲ ನಾಟಕಗಳು ಲೀಡ್ ಮಾಡ್ತಿದ್ದೆ. ಅಲ್ಲಿಂದ ಬೆಂಗಳೂರಿಗೆ ಶಿಫ್ಟ್ ಆಗ್ತೀನಿ. ಬೆಂಗಳೂರಿಂದ ನಂದೊಂದು ಇದ್ರದ್ದು ಶುರುವಾಗುತ್ತೆ, ಸ್ಕ್ರೀನ್ನ ಒಂದು ನಂಟು ಶುರುವಾಗುತ್ತೆ, ಸ್ಮಾಲ್ ಸ್ಕ್ರೀನಿಂದ ಶುರುವಾಗುತ್ತೆ. ಅದು ಎಲ್ಲದಕ್ಕೂ ಮೊದಲು ತುಂಬ ವರ್ಷದ ಹಿಂದೆ ಯಾವಾಗಂತ ನನಗೆ ಮರ್ತು ಹೋಗ್ಬಿಟ್ಟಿದ್ದೆ. ನನ್ನ ಫಸ್ಟ್ ರಿಜೆಕ್ಷನ್ ಆ್ಯಕ್ಚುಲಿ, ನಂಗೆ ರಂಗಭೂಮಿಲಿ ರಿಜೆಕ್ಷನ್ ಆಗಿಲ್ಲ. ರಂಗಭೂಮಿಲಿ ನನಗೆ ಪಾತ್ರ ಸಿಗೋದಕ್ಕೆ ನಾನು 2ರಿಂದ 2.5 ವರ್ಷ ಕಾದಿದ್ದೀನಿ. ಅಂದರೆ ಅಲ್ಲಿ ಹೋಗ್ತಿದ್ದ ಹಾಗೆ ನಿನಗೆ ಟ್ಯಾಲೆಂಟ್ ಇದೆಯಾ ಅಥವಾ ನಿನಗೆ ಮಾತಾಡೋಕೆ ಬರುತ್ತಾ, ನೀನು ಚೆನ್ನಾಗಿ ಓದ್ತೀಯಾ, ಚೆನ್ನಾಗಿ ಕಾಣಿಸ್ತೀಯಾ, ಅದೆಲ್ಲ ಇಂಪಾರ್ಟೆಂಟು, ನೀನು ಇಲ್ಲಿ ಉಳಿಯೋಕ್ಕೆ ಲಾಯಕ್ಕಿದೀಯಾ ಅನ್ನೋ ಪರೀಕ್ಷೆ ನಡೆಯುತ್ತೆ.
ಕರೆಕ್ಟ್
ನಾನು ಗಟ್ಟಿನ ಜೊಳ್ಳ ಅನ್ನೋ ಪರೀಕ್ಷೆ ನಡೆಯುತ್ತೆ.
ಪಾಯಿಂಟ್.
ಸೊ ನಮ್ಮನ್ನ ಕಾಯಿಸ್ತಾರೆ.
ಅಲ್ಲಿ ಗೆದ್ರೆ ಎಲ್ಲಿ ಬೇಕಾದ್ರೆ ಗೆಲ್ಬೋದು.
ಹೌದು ಹೌದು, ನಮ್ಮನ್ನು ಕಾಯಿಸ್ತಿದ್ರು, ಕೆಲಸಗಳು ಕೊಡ್ತಿದ್ರು.
ಕರೆಕ್ಟ್.
ನಾನು ಕಸ 2.5 ವರ್ಷ ನಾನು ಕಸ ತೆಗೆದೆ, ಪಾತ್ರೆಗಳು ಉಜ್ಜಿದೆ, ಇದು ಏನದು ಎಲ್ಲರಿಗೂ ಕಾಫಿ ಕೊಡೋದು, ಕಾಫಿ ಲೋಟ ತೆಗೆಯೋದು, ರಿಹರ್ಸಲಿಗೆ ಬರೋಕ್ಕೆ ಮುಂಚೆ ಬ್ಲಾಕಿಂಗ್ ಜಾಗನೆಲ್ಲ ಒರೆಸೋದು, ಕ್ಲೀನ್ ಮಾಡೋದು, ಎಲ್ಲರೂ ಹೋದ್ಮೇಲೆ ಒಂದ್ಸಲ ಕ್ಲೀನ್ ಮಾಡೋದು, ಎಲ್ಲ ಬರೋಕ್ಕಿಂತ ಮುಂಚೆ ಕ್ಲೀನ್ ಮಾಡೋದು, ಮೇಕಪ್ ರೂಮ್ನೆಲ್ಲ ಕ್ಲೀನ್ ಮಾಡೋದು, ಯಾರಿಗೆ ಏನು ಬೇಕು ಎಲ್ಲನೂ ತಂದು ಕೊಡೋದು, ಕರೆಕ್ಟಾಗಿ ಸ್ಕ್ರಿಪ್ಟ್ ಇಟ್ಕೊಂಡು, ಹೌದೌದು ಸ್ಕ್ರಿಪ್ಟ್ ಇಟ್ಕೊಂಡು ಪ್ರಾಂಪ್ಟಿಂಗಿಗೆ ಕುತ್ಕೊಳ್ಳೋದು, ಅವ್ರು ಕರೆಕ್ಟಾಗಿ ಹೇಳ್ತಿದ್ದಾರೆ.
ವರ್ಸೋದು, ಇಷ್ಟೇ ಕೆಲಸ.
ಸೊ ಅದು ಎಷ್ಟು ಒಳ್ಳೆ ಕಲಿಕೆ ಇದು ಅಂದರೆ, ಆ ಪೊಸಿಷನ್ ಇದೆಯಲ್ಲ, ಆ ಕೆಲಸ ಮಾಡೋ ಪೊಸಿಷನು, ಎಲ್ಲರ ಡೈಲಾಗ್ಸು ನನಗೆ ಬಾಯಲ್ಲಿ ಇರ್ತಿತ್ತು. ಯಾಕೆಂದರೆ ನಾನು ಎಲ್ಲರ ಡೈಲಾಗ್ನು ನೋಡ್ಕೋತಾ ಇದ್ದೆ, ಇಡೀ ಸ್ಕ್ರಿಪ್ಟ್ ನನಗೆ ನನ್ನ ಹೃದಯದಲ್ಲಿ ಕೂರ್ತಿತ್ತು.
ಕರೆಕ್ಟ್ ಕರೆಕ್ಟ್.
ಸೊ ನನ್ನ ಹಂಗೆ ಶುರುವಾಗಿದ್ದು, ಹಿಂಗೆ ಸಿಕ್ಕಿದ್ದಲ್ಲ ನನಗೆ.
ಯಾರು ಪ್ರೋ ಆಕ್ಟಿವ್? ಯಾರು
ಎಲ್ಲ ಇದ್ದೀವಿ ಆ್ಯಕ್ಟಿವ್,
ಎಲ್ಲಾರು
ಇದ್ದೀರಿ?
ಬಟ್ ನಾನು ಒಪ್ಕೋತೀನಿ ಸರ್, ನಾನಿಲ್ಲ.
ಓಕೆ.
ಅಂದರೆ ನಾನು ಕೆಲಸ ಇದ್ದರೆ ಆ್ಯಕ್ಟಿವು, ಇಲ್ಲ ಅಂತಂದರೆ ಇಲ್ಲ.
ಹಾಂ, ಸೆನ್ಸಿಬಲ್ ಯಾರು? ಮೋಸ್ಟ್ ಸೆನ್ಸಿಬಲ್ ಯಾರು?
ಇವಳು very sensible.
So
She is
ಸರಿ,
ಸ್ವಲ್ಪ ಸ್ವಲ್ಪ.
very sensible. Yeah, ಸ್ವಲ್ಪ ಅಲ್ಲ, ತುಂಬಾ. She is very sensitive and sensible.
okay. ಯಾರು ಅಳುಮುಂಜಿ? ಯಾರು
ಯಾರಲ್ವಲ್ಲ,
ಯಾರು?
ಅಳುಮುಂಜಿ
ಪ್ರಿಯಾ,
ಎಲ್ಲ ಸ್ಟ್ರಾಂಗ್ ಇದೀವಿ.
ಯಾರು
ಪ್ರಿಯಾ, ಪ್ರಿಯಾ.
ನಾನೊಂಚೂರು ಅಳ್ತೀನಿ.
ಅಂದ್ರೆ ಸಣ್ಣ ನೋವು ತಗೊಂಡು ಗಳಗಳಗಳ.
ಆ ಥರ
ಆ ಥರ ಯಾರು ಇಲ್ಲ.
ಆ ಥರ ಎಲ್ಲ.
ಹಾಂ,
ಸೀರಿಯಸ್ ಮಾತ್ರ.
ಸ್ಟ್ರಾಂಗ್ ಇದೀವಿ. ಏನೋ ತುಂಬಾ ಇದಾಯ್ತು ಅಂದಾಗ ಹತ್ ಬಿಡ್ತೀವಿ.
ತುಂಬಾ ಇದ್ದಿದ್ರೆ ಮಾತ್ರ.
ಈಗ ನೀವು 4 ಜನ ಒಂದು ಸೀರಿಯಲ್ ಇದ್ರ
ಹಾ, ಹೌದು.
ಹೌದು.
ಅಲ್ವಾ?
ಲಕ್ಷಣ.
ಅದಾದ ಲಕ್ಷಣ ಅದಾದ್ಮೇಲೆ ತುಂಬ ವರ್ಷ ಆಗೋಯ್ತು ಆ್ಯಕ್ಚುಲಿ.
ಹಾ.
ಬಟ್ ಇದನ್ನ ಕ್ಯಾರಿ ಮಾಡಿದ್ದೀರಲ್ಲ ನೀವು, ಅದು ಇಂಪಾರ್ಟೆಂಟ್ ನನಗೆ. I still remember one video of ಪ್ರಿಯಾಗೆ ಅವಕಾಶ ಸಿಗುತ್ತೆ ಸಿನಿಮಾದಲ್ಲಿ, ಅದನ್ನು ಇವರೆಲ್ಲರೂ ಸೆಲೆಬ್ರೇಟ್ ಮಾಡ್ತಾರೆ, ಪ್ರಿಯಾ ತುಂಬ ಎಮೋಷ್ನಲ್ ಆಗ್ತಾರೆ.
ಹೌದು.
I felt so good, yeah, so heart felt ಒಂದು ವಿಡಿಯೋ.
Thank you, thank you sir.
Thank you, thank you.
ಆಕೆ ತುಂಬ ಹತ್ತು ಬಿಡ್ತಾರೆ ನೀವೆಲ್ಲ ಸೆಲೆಬ್ರೇಟ್ ಮಾಡೋದು ನೋಡಿ.
ಹೌದು
ಅಂದರೆ ಆ ಗಳಿಗೆಗೋಸ್ಕರ ನನ್ನ ಟೀಮ್ ಕಾಯ್ತಾ ಇತ್ತು, ನನ್ನ ಫ್ಯಾಮಿಲಿ, ನೀವೆಲ್ಲ ಫ್ಯಾಮಿಲಿ ಅಲ್ಲ.
ಹೌದು ಸರ್, ಫ್ಯಾಮಿಲಿ ಫ್ಯಾಮಿಲಿನೇ ನಮ್ ಗ್ರೂಪಲ್ಲಿ ಬೆಸ್ಟ್ ಥಿಂಗ್ ಏನಂದ್ರೆ ಒಬ್ರ ಮೇಲೆ ಒಬ್ರು ಹೊಟ್ಟೆ ಕಿಚ್ಚಿಲ್ಲ.
ಹೌದು ಸರ್, ಫ್ಯಾಮಿಲಿ. ಇವಾಗ. ಹೊಟ್ಟೆ ಕಿಚ್ಚಿಲ್ಲ, ಜೆಲಸ್ ಇಲ್ಲ,
ಒಬ್ರು ಸಕ್ಸಸ್ ನ ಒಬ್ರು ನಾವ್ ಅವ್ರಿಗಿಂತ ಜಾಸ್ತಿ ನಾವ್ ಸೆಲೆಬ್ರೇಟ್
ಖುಷಿ ಪಡ್ತೀವಿ.
ಸೆಲೆಬ್ರೇಟ್ ಮಾಡ್ತೀವಿ.
ಸೆಲೆಬ್ರೇಟ್ ಮಾಡ್ತೀವಿ.
ಮಾಡ್ತೀವಿ. That is what is like.
ಅವ್ರಿಗೊಂದು ದೊಡ್ಡ ದೊಡ್ಡ ಪಾತ್ರ ಸಿಕ್ಕಿದೆ, ನಂಗೆ ಸಿಕ್ಕಿಲ್ಲ ಅಂತ
ಇಲ್ಲ,
ಇಲ್ಲ,
ಯಾರೋ ಒಂದ್ಸರಿ
ಆ ತರ
ನೋ,
ಫೀಲ್ ಆಗೋದು.
ಇಲ್ಲ,
ನೆವರ್.
ಯಾರ್ದು ಇಲ್ಲ.
ಯಾರಿಗೂ ಇಲ್ಲ.
ನಾವ್ ಖುಷಿ ಪಡ್ತೀವಿ, ಸಿಕ್ತಾ ಸೂಪರ್ ಬೇಬಿ ಮಾಡು.
ವಾವ್ ಅಂತ ಫುಲ್ ಖುಷಿ ನಮ್ಗೆ.
ಹೌದು.
ಖುಷಿ.
ಇನ್ನೂ ಹೇಳಬೇಕು ಅಂದರೆ ಸಿಕ್ಕಿದ ತಕ್ಷಣ ನಾನು ರೀಸೆಂಟ್ ಅನುಭವ ಹೇಳ್ತೀನಿ ಸರ್. ಚಿಕ್ಕದಾಗಿ ಒಂದು ಚಿಕ್ಕ ಪ್ರಾಜೆಕ್ಟ್ ಮಾಡ್ತಿದ್ದೆ ನಾನು. ಆ ಒಂದು ಪ್ರಾಜೆಕ್ಟು ಶ್ರುತಿಗೆ ಮಾತ್ರ ಗೊತ್ತಿತ್ತು, ಇನ್ನೂ ಅದು ಹೊರಗೆ ಬರೋದು ಬೇಡ ಅಂತ ಅದನ್ನ ಹಾಗೆ ಇಟ್ಟಿದ್ದೆ. ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಇವಳಿಗೆ ಮಾತ್ರ ಅದು ಗೊತ್ತಾಯಿತು. ಅದಾಗಿ ನೆಕ್ಸ್ಟ್ ಮೊಮೆಂಟ್ ನಾವು ಹೊರಗಡೆಗೆ ಬರ್ತೀವಿ ಅಲ್ಲಿಂದ. ನನಗೇನು ಅನ್ನಿಸ್ತಿಲ್ಲ, ಇವಳು ದರ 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 ಅಂತ ಬರ್ತಿದೆ, ಅವಳು ಕಣ್ಣಲ್ಲಿ ನೀರು, ಮುತ್ಕೊಡ್ತಿದ್ದಾಳೆ, ತಪ್ಕೋತಿದ್ದಾಳೆ, ಅವಳು ನನ್ನ ಖುಷಿ ನೋಡಿ ಸೆಲೆಬ್ರೇಟ್ ಮಾಡ್ತಿದ್ದಾಳೆ.
ಏಕೆ? ಓ, ನಿಮಗೆ ನೈಸ್.
ಸೊ ಈ ಥರ ಇದೀವಿ ಬಾಂಡಿಂಗ್.
ಬಾಂಡಿಂಗ್. ಹಾ,
ಏ, ಒಡ ಹುಡ್ದವರು ಸಿಗಲ್ಲ ಹಿಂಗೆ,
ಹೌದು.
ಹೌದು sir,
actually ಸಿಗಲ್ಲ.
ಬ್ಲೆಸ್ಡ್ ಬ್ಲೆಸ್ಡ್.
ಹೌದು ಹೌದು, ತುಂಬ ಈ ಥರದೊಂದು Gang Stars ಮಾಡಬೇಕು ಅಂದಾಗ ನನಗೆ ಕಂಡಿದ್ದೆ ನೀವುಗಳು. ಇದು ಯಾರು ಗುರು ಇವ್ರು ನಾಲ್ಕು ಜನ, ಇವರು ಭಯಂಕರ ಇದಾರಲ್ಲ ಈ ಟೀಮು. ನಂಗೆ ಇವು ಅಷ್ಟು ಈಸಿ ಇಲ್ಲ, ಇಷ್ಟು ಜನನ ಒಂದೇ ದಿನ ಒಂದೇ ಫ್ರೇಮಲ್ಲಿ ಒಂದೇ ಟೈಮಿಗೆ ತಂದು ಕೂರಿಸಿರೋದು.
ಹೌದು. ಆಮೇಲೆ ಯೋಚನೆನೂ ನಮ್ದೆಲ್ಲ ನೀಟಾಗಿ ಮ್ಯಾಚ್
ಹೌದು,
ನೀಟ್
ಒಂದೇ ತರ
ಆಗುತ್ತೆ.
ಮ್ಯಾಚ್ ಆಗುತ್ತೆ.
ಮ್ಯಾಚ್ ಆಗುತ್ತೆ.
ಒಬ್ರದ್ದು ನಾವು ನಿರ್ಧಾರ ಮಾಡಿದ್ರೆ ಎಲ್ಲದಕ್ಕೂ ಓ ನನ್ನೊಳಗೂ ಇದೇ ಇತ್ತು, ನನ್ನೊಳಗೂ ಯಾರ್ದು ಭಿನ್ನವಾಗಿ
ಆತರ.
ಬೇರೆ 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 ಇಲ್ಲ.
ಬೇರೆ ಬರಲ್ಲ ನಿರ್ಧಾರ.
ಫ್ರ್ಯಾಂಕ್ ಕ್ವಶನ್ ನಂದು, ಈ ಥರದ್ದೆಲ್ಲ ಇದ್ದಾಗ ಇನ್ಯಾರು ಆಚೆ ಇರೋರು ತಂದಿಡೋದು ಅದೆಲ್ಲ ನಡೆದಿಲ್ವಾ?
ಹಾ, ಅದು ನಾರ್ಮಲ್ ಆಗಿ ನಡೆಯುತ್ತೆ ಸರ್,
ನಾರ್ಮಲ್ ಸರ್, ನಾವ್ ತಲೆನೇ
ನಡೆಯುತ್ತೆ,
ನಡೆಯುತ್ತೆ.
ಕೆಡಿಸ್ಕೊಳಲ್ಲ.
ಅದನ್ನ ನಾವು ಗಮನಿಸಿಲ್ಲ.
ಆಗುತ್ತೆ
ಅದ್ ನಮಗ್ ನಾಟದೇ ಇಲ್ಲ.
ಟ್ರಸ್ಟ್ ಅನ್ನೋದೊಂದಿದೆ ಅಲ್ವಾ ಇಲ್ಲಿ?
ಅಲ್ಲ, ಬಟ್ ಆಗಿದ್ಯಾ ಅವ್ರ ಮೇಲೆ ನಿಮ್ಗೆ ಯಾರೋ ಬಂದು ಥರ್ಡ್ ಪಾರ್ಟಿ ಹೇಳಿರೋದು?
ಆಗತ್ತೆ ಸರ್, ಡಿಫೆಂಡ್ ಮಾಡ್ತೀವಿ ನಾವು, ಬಿಟ್ಕೊಡಲ್ಲ.
ಆಗಿದೆ, ಹೌದು, ಬಿಟ್ಕೊಡಲ್ಲ,
ಬಿಟ್ಕೊಡಲ್ಲ,
ಬೇಕಾದ್ರೆ ಸಪ್ರೇಟ್ ಆಗಿ ನಾವು ಕೂತ್ಕೊಂಡ್ ಏನಕ್ಕೆ ಹಿಂಗ್ ಮಾಡ್ದೆ, ನೀನ್ ಏನಕ್ಕೆ ಹಂಗ್ ಆತರ ಮಾತಾಡ್ಕೊಂಡ್ಬಿಡ್ತೀವಿ.
ಹಂಗೆ ಆ ಥರ ಇದೆ ಹೊರತು ಬಿಟ್ಕೊಡಲ್ಲ ಒಬ್ರನ್ನೊಬ್ರು.
ಇನ್ನೊಬ್ರು ಮುಂದೆ ನಾವ್ ಯಾವತ್ತೂ ಬಿಟ್ಕೊಡಲ್ಲ.
ನೀವ್ಯಾರು ಜಗಳ ಆಡಿಲ್ವಾ?
ಆಡಿದೀವಿ.
ಆಡಿದೀವಿ.
ಮಾಡಿದೀವಿ.
ಅಯ್ಯೋ, ಜುಟ್ಟೊಂದು ಹಿಡ್ಕೊಂಡಿಲ್ಲ ಅಷ್ಟೇ. ಫೋನಲ್ಲಿ ಆಗಿರೋದಕ್ಕೆ ಸಿಕ್ಕಿಲ್ಲ, ಇಲ್ಲ ಅಂದ್ರೆ ಅವಳು ಇದ್ದಾಳಲ್ಲ, ಅವಳು ಹಿಡ್ಕೊಂಡ್ಬಿಡ್ತಾಳೆ.
ಜಗಳ ಗಂಟಿ ಯಾರು? ಜಗಳ ಗಂಟಿ ಯಾರು?
ಅವಳೇ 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 ಅವಳೇ.
ಅಲ್ಲ, ಅವಳೇ ಸ್ಟಾರ್ಟ್ ಮಾಡೋದು, ಆಮೇಲೆ ನಾನು ಪ್ರಿಯಾ ಅದನ್ನ ಸಾಲ್ವ್ ಮಾಡೋದು ಕುತ್ಕೊಂಡು.
ಅಯ್ಯೋ ಆಂಜನೇಯ,
ನಮ್ಗೆ ತಲೆ ಮೇಲೆ ಏನೋ ಬಿದ್ದಂಗೆ.
ಏನೋ ನನ್ಗೆ ನನ್ ಎಲೆಕ್ಷನ್ಗೆ ನಿಂತಿದ್ದೆ, ನಾನು ಗೆದ್ಬಿಡ್ತಿದ್ದೆ ಸರ್, ಅದೊಂದು ಅವಕಾಶ ಸಿಕ್ಕಿಲ್ಲ.
ಕಾಂಪ್ರಮೈಸಿಂಗ್ ಮಾಡೋ ಇದಿದೆ ಅವಳಿಗೆ.
ಹೌದು.
ಕೇಳು, ಸುಖಿ ಕೇಳು, ವಿಜಿ ಕೇಳು, ಕೇಳಕ್ಕೆ ರೆಡಿ ಇಲ್ಲ, ಕಿರ್ಚಾಡ್ತಿದ್ದೀನಿ ನಾನಂತೂ.
ಇದು ಇವರಿಬ್ರು ಒಂಥರ ಸಮಾಧಾನ ಮಾಡೋದು.
ಸಂಧಾನ ಮಾಡೋದು
ಯಾರಿಗೆ ತಾಳ್ಮೆ ಜಾಸ್ತಿ? ತುಂಬ ತುಂಬ.
ಶ್ರುತಿಗೆ patience.
Patience is patience like anything.
ಪ್ರಿಯಾನು.
Priya, Shruti.
Priya, ಶ್ರುತಿ, ಹೌದು, ಪೇಷನ್ಸ್.
ಶೂನು ಹೌದು.
ನನಗ್ ತಾಳ್ಮೆ
ಪೇಷನ್ಸ್
ನಿಮ್ಮನ್ನೆಲ್ಲ ನೋಡಿ ಯಾರು ಈಗ ನೆಕ್ಸ್ಟ್ ಕೇಳಿಲ್ವಾ ನೀವು ನಾಲ್ಕು ಜನ ಒಂದು ಫ್ರೇಮಿಗೆ ಬನ್ನಿ ಅಂತ ಧಾರಾವಾಹಿಗೋ ಯಾವುದಕ್ಕೋ?
ಸರ್.
ಕೇಳ್ತಾರೆ ಸರ್, ಆದಷ್ಟು ಬೇಗ ಒಟ್ಟಿಗೆ.
ನೋಡಿ ಸರ್, ನೀವು ಕೇಳಿದ್ರೆ ನೀವು ಮೊದಲಿಗರಾಗ್ತೀರಾ.
ಅಫ್ಕೋರ್ಸ್ ಯಾರೋ ನಿರ್ದೇಶಕರು ಯೋಚನೆ ಮಾಡ್ತಿದ್ರೆ
ಎಸ್,
Please Masters.
best ನಿಮ್ಮದು ವಾಟ್ಸಪ್ ಗ್ರೂಪ್ ಇದೆಯಾ ನಾಲ್ಕು ಜನದ್ದು?
ಇದೆ ಸರ್, ಗ್ಯಾಲಂಟೈನ್ಸ್ ಅಂತ.
ಏನಂತ?
ಗ್ಯಾಲಂಟೈನ್ಸ್, ವ್ಯಾಲೆಂಟೈನ್ಸ್ ಅಲ್ವಾ, ನಾವ್ ಗ್ಯಾಲಂಟೈನ್ಸ್.
ಓಕೆ, ಗ್ಯಾಲಂಟೈನ್. ಕಷ್ಟ ಇದೆ ಇವರು, ಹುಡುಗರಿಗೂ ಕಷ್ಟ ಇದೆ. ಇವರು ಗ್ಯಾಲಂಟೈನ್ ಆಗ್ಬಿಟ್ರೆ ವ್ಯಾಲೆಂಟೈನ್ ಯಾರ್ಗ?
ಯಾರು ಸಿಕ್ತಿಲ್ಲ ಅಂತ ನಾವು ಗ್ಯಾಲಂಟೈನ್ಸ್ ಆಗಿದ್ದೀವಿ.
ಹೂನಮ್ಮ, ನಿಮ್ಮ ಫೋನ್ ನಂಬರ್ ಹೇಳಿ ಹೋಗ್ಲಿ. ನೀವು ಒಂಥರ ಲವಬಲ್, ಅಡೋರಬಲ್, ಆ ಥರದ್ದು ಇರೋ ವ್ಯಕ್ತಿತ್ವ ನೀವುಗಳೆಲ್ಲ. ಅಷ್ಟು ಈಸಿ ಇಲ್ಲ. ಅಂದರೆ ಹೆಣ್ಮಕ್ಳು ಜವಾಬ್ದಾರಿಯುತವಾಗಿ ಮತ್ತು ಲವಲವಿಕೆಯನ್ನು ರೂಢಿಸ್ಕೊಂಡು ಸೆನ್ಸಿಬಲ್ ಆಗಿರೋರು ಭಾಳ ಕಡಿಮೆ.
ಹೌದು,
ಯಾವುದೋ ಜಮ್ಮಕ್ಕೆ ಸಿಕ್ಬಿಟ್ಟಿದ್ದೀರಪ್ಪ ನೀವುಗಳು.
ನಾವ್ ಯಾವಾಗ್ಲೂ ಅನ್ಕೊಂತೀವಿ ಒಂದೇ ಹೊಟ್ಟೆಲ್ ಹುಟ್ಟಬೇಕಿತ್ತು ನಾವು ನಾಲ್ಕು
ಹಾಂ,
ನಾವು
ಜನ, it's okay fine. ಆದ್ರೆ ಒಂದೇ ಹೊಟ್ಟೆಲ್ ಹುಟ್ಟಿದ್ದಕ್ಕಿಂತ ಜಾಸ್ತಿ
ಜಾಸ್ತಿ
ಜಾಸ್ತಿನೇ ಇದೆ.
ಬಾಂಡಿಂಗ್ ಇದೆ ನಮ್ಮಲ್ಲಿ.
ಮೇ ಬಿ ಒಟ್ಟಿಗೆ ಹುಟ್ಟಿದ್ರೆ ಇಷ್ಟೊಂದು ಬಾಂಡಿಂಗ್ ಇರ್ತಿರ್ಲಿಲ್ಲ ಅನ್ಸುತ್ತೆ.
ಹೌದು ಪ್ರಿಯಾ, ಇರ್ತಿರ್ಲಿಲ್ವೇನೋ?
ಹೌದು.
Because ನಾವ್ ನಮ್ ಫ್ಯಾಮಿಲಿ ಹತ್ರನೂ ಶೇರ್ ಮಾಡ್ಕೊಳ್ದಿರೋ ವಿಷಯ ನಾವ್ ನಾಲ್ಕು ಜನ ಶೇರ್
ಹೌದು,
ಅದೇ ದೊಡ್ಡವರಾದ್ಮೇಲೆ ದಾಯಾದಿಗಳು ಅನ್ನೋ ಥರ ಆ ಥರ ಆಗ್ಬಿಡ್ತಿದ್ವೇನೋ.
ಮಾಡ್ಕೊಳ್ತೀವಿ. ಹಾ ಹಾ ಸಪ್ರೇಟ್ ಆಗಿ ಹುಟ್ಟಿದ್ರು ಬರ್ಬೋದ, ನಾವು ಖುಷ್ ಟಚ್
ಕಾಯ್ತಿರ್ತೀವಿ ಯಾವಾಗ ಮೀಟ್
ಸಿಸ್ಟರ್ಸ್
ಸಿಗೋಣ.
ಮಾಡ್ತೀವಿ, ಯಾವಾಗ ಯಾವಾಗ ಅಂತ.
ಹೌದು.
ಆಮೇಲೆ ನಾವು ಮೀಟ್ ಮಾಡಿದಾಗೆಲ್ಲ ಸರ್ ಏನಾದ್ರೂ ಒಂದು ಆಗ್ತಿರುತ್ತೆ, ಏನಾದ್ರೂ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ತಿರ್ತೀವಿ ನಾವು. ಅದು ಇದನ್ನ ಹೇಳಲೇಬೇಕು ನಾವು, ಬೆಟ್ಟಕ್ಕೆ ಹೋಗೋದು.
ಯಾವ್ದು? ಆ ಇದು ನೀವು ಕೇಳ್ಬೇಕು ಸರ್ ಈ ಸ್ಟೋರಿ.
ಬೆಟ್ಟಕ್ಕೆ ಗಾಡ್, ನಾವ್ ವಾರಿಯರ್ಸ್ ಆಗ್ಬಿಡ್ತೀವಿ, ಸಡನ್ ಆಗಿ ಕಾಮಿಡಿ ಪೀಸ್ಗಳಾಗ್ಬಿಟ್ಟಿರ್ತೀವಿ.
Warriors.
ಹೌದು.
ಎಲ್ಲ ಎಲ್ಲ ಒಂದೊಂದ್ಸಲ ಟೊಪ್ಪಿ ಹಾಕ್ಸ್ಕೊಂಡ್ರೆ ಎಲ್ಲರೂ ಜಾಪಳ್ತಾರೆ, ಒಬ್ಬೊಬ್ರು ಮುಖ ಒಬ್ಬೊಬ್ರಿಗೆ ನೋಡ್ಕೋತಿರ್ತೀವಿ. ನೀನು ಫುಲ್ ಅದಚ್ಚ, ನಾನು ಅದೇ.
ಅಯ್ಯೋ,
ಒಂದೊಂದ್ಸಲ ಎಲ್ಲರೂ ಏನ್ ವಾರಿಯರ್ಸ್ ಎಲ್ಲ ಯುದ್ಧಕ್ಕೆ ನಿಂತಾಗ ಹಿಂಗ್ ನಿಂತ್ಬಿಟ್ಟಿರ್ತೀವಿ.
ನೀವು ಫುಲ್.
ಈ ಶೋ ನಾನೊಂದು ಅನ್ಕೊಂಡಿದ್ದೆ ಇಲ್ಲ ಅಂತಲ್ಲ, ಲೆವೆಲ್ ಅಪ್ ಅದನ್ನು ಮೀರಿದ್ದು ಅಂತ ನಂಗೆ ಅನಿಸ್ತಾ ಇದೆ.
Thank you sir.
And it was wonderful.
Thank you sir.
ನನಗೆ ಈ ಗ್ಯಾಂಗ್ಸ್ಟರ್ ಹೊಸದೊಂದು ಆಯಾಮಕ್ಕೆ ಈ ಶೋನ ನೀವು ತೊಗೊಂಡು ಹೋಗಿದ್ದೀರಿ ಅಂತ ನನಗೆ ಅನ್ಸಕ್ಕೆ ಶುರು.
So sweet.
Thank you, thank you
Thank you so much
Thank you sir.
sir.
ನಿಮ್ಮ ನಾಲ್ಕು ಜನಕ್ಕೂ, ಸುಕೃತಾ ನಾಗ್, ಶ್ರುತಿ ರಮೇಶ್, ವಿಜಯಲಕ್ಷ್ಮಿ ಅಂಡ್ ಪ್ರಿಯಾ ಶಟಮರ್ಶನ. ಲೈಫಲ್ಲಿ ಉಳಿದೋಗ್ಬಿಡುತ್ತೆ ನನಗೆ ಹೆಸರುಗಳು ಮತ್ತು ನಿಮ್ಮ ವ್ಯಕ್ತಿತ್ವಗಳು.
Thank
Thank you sir.
Believe me.
you sir, thank you so much.
Thank you.
And thank you so much. ಒಂದೇ ಒಂದು ಕಾಲು ನಾನು ತುಂಬಾ ರಿಕ್ವೆಸ್ಟ್ ಮಾಡಿಲ್ಲ, ಒಂದ್ಸರಿ ಅಪ್ರೋಚ್ ಮಾಡಿದೆ and she said okay. And special thanks because ಅವ್ರು ಹೇಳಿದ್ಮೇಲೆ ಇವರೆಲ್ಲರೂ ಒಪ್ಕೊಂಡ್ರು, ನಾನು ಆಮೇಲೆ ಮಾತಾಡಿದೆ. ಆ್ಯಂಡ್ ನನಗೆ ಇಷ್ಟು ಜನ ಹೊಸಬರು, ಆದರೆ ನಂಗೆ ಅನಿಸ್ಲೇ ಇಲ್ಲ ಹೊಸಬರು ಕೂತ್ಕೊಂಡು ಮಾತಾಡ್ತಿದ್ದೀನಿ. ಆ್ಯಂಡ್ ಆ ಕಂಫರ್ಟ್ ಝೋನ್ನ ನೀವು ನನಗೆ ಕೊಟ್ಬಿಟ್ಟಿದ್ದೀರಿ actually. And I felt so good. Yeah,
Thank you sir, thank
So ನಾವು ಹೇಳ್ಬೇಕು that
Thank you sir, thank you.
you sir, thank you sir.
ನಿಮ್ಮನ್ನ ತುಂಬಾ ವರ್ಷದಿಂದ ಸ್ಕ್ರೀನ್ ಅಲ್ಲಿ ನೋಡತ್ತು, ತುಂಬಾ
ನಿಮಗೆ thank you ನಾವು ಹೇಳಬೇಕು.
ಸುಮ್ಮನೆ ದೊಡ್ಡನಾಗ್ಬಿಡ್ತಿದ್ದೀನಲ್ಲ ನಾನು, ತುಂಬ ವರ್ಷದಿಂದ ಸರ್, ತುಂಬ ವರ್ಷದಿಂದ.
ವರ್ಷದಿಂದ ಇಲ್ಲ ಇಲ್ಲ ಇಲ್ಲ, ನಿಮ್ಮ ಎಕ್ಸ್ಪೀರಿಯನ್ಸ್ ಮುಂದೆ ನಾವ್ ಬಚ್ಚಾಗಳು,
ಏ ಸೋ ಸ್ವೀಟ್.
ಹೌದು.
ಬಟ್ ನಿಮ್ಮ ಜೊತೆ ಇವತ್ತು ಕೂತ್ಕೊಂಡು ನಾವಿಲ್ಲಿ ನೀವ್ ನಮ್ ಇಂಟರ್ವ್ಯೂ ತಗೊಂಡಿತ್ತು ನಮ್ಗೆ it's a big thing, ನಮ್ಗೆ ಯಾವಾಗ್ಲೂ ಸ್ಪೆಷಲ್ ಆಗಿರುತ್ತೆ. Thank you so much for
Thank you so
Yes
being so sweet.
much.
sir, thank you very very much.
ಇನ್ನೊಬ್ಬರು ಹೆಣ್ಮಕ್ಳು ಬೇರೆ ಎಲ್ಲೋ ಇರೋರು, ಕರ್ನಾಟಕದ ಬೇರೆ ಮೂಲೆಯಲ್ಲಿರೋರು ನಮಗೆಲ್ಲ ಕೀಳರಿಮೆ ಅಂತ ಯೋಚನೆ ಮಾಡ್ತಿರೋರು, ಅಥವಾ ಇಲ್ಲಿ ನಮಗೆ ಬದುಕು ಕಟ್ಕೋಬೋದಾ ಅಂತ ಆಲೋಚನೆ ಮಾಡ್ತಿರೋರು, ಹೆಣ್ಮಕ್ಳು ಅಂದರೆ ಹೀಗಿರಬೇಕು ಅಂತ ಯೋಚನೆ ಮಾಡ್ತಿರೋರು, ಅಪ್ಪ ಅಮ್ಮಂದರಿಗೆ ನಮ್ಮ ಹೆಣ್ಮಕ್ಳನ್ನ ಹೇಗೆ ಸಾಕಬೇಕು ಅಂತ ಆಲೋಚನೆ ಮಾಡ್ತಿರೋರಿಗೆ, ನೀವೆಲ್ಲರೂ ಕೂಡ ಒಂದು ನಿಮ್ಮ ವ್ಯಕ್ತಿತ್ವ ಮತ್ತು ನಿಮ್ಮ ನಡೆ ನುಡಿ ಎಲ್ಲವೂ ಕೂಡ ಪ್ರಶಂಸನೀಯ ಮತ್ತು ಅನುಕರಣೀಯ.
Thank you sir, ತುಂಬ ದೊಡ್ಡ ಮಾತು.
Thank you very much sir, means a lot ನಿಜವಾಗ್ಲೂ.
Thanks a lot ಇವತ್ತಿನ ಈ ಗ್ಯಾಂಗ್ ಸ್ಟಾರ್ಸ್ನ ಕಳೆಗಟ್ಟಿದ್ದಕ್ಕೆ.
Thank you, thank you, thank you, thank you so much.
ಈ ನಾಲ್ಕು ಜನ ಒನ್ ಸಿಂಗಲ್ ಲೈನ್ಲಿ Harish Nagaraju ಎಕ್ಸ್ಪ್ಲೈನ್ ಮಾಡಿ ಅಂದರೆ I can tell one thing: modern trend with cultural blend.
Oh my God, ನಾವು ದೃಷ್ಟಿ.
ನೀವು ಕಾಣಿಸೋದಕ್ಕೂ ಮತ್ತು ನಿಮ್ಮ ಗುಣಗಳಿಗೂ ಸೇರಿಸಿ ಹೇಳ್ತಾ ಇದ್ದೀನಿ, ಹಾಗಿರಬೇಕು ಅಂತ ನನಗೂ ಫೀಲ್ ಆಗುತ್ತೆ, ಏ ನನ್ನ ಮಗಳು ನೆಕ್ಸ್ಟ್ ಹಿಂಗೆ ಆಗಬೇಕು.
Thank you.
Very sweet.
Thank you sir.
Thank you.